ನರಸೀಪುರ ಮತ್ತೆ ನಮ್ಮ KR ನಗರ ಎಲ್ಲಿ ಇದು ಜನರಲ್ ಆಗಿ ಈ ಒಂದ್ ತಿಂಗಳಲ್ಲಿ ಏನು ಹಮಾಲಿಗಳದ್ದು ಎಲ್ಲಿ ನಮ್ದು ಟ್ರೇಡರ್ಸ್ದು ಮತ್ತೆ ಭತ್ತದ್ದು ಇದು ಏನ್ ನಡೆಯುತ್ತೆ, ಇದನ್ನ ಬೇಸ್ ಇಟ್ಕೊಂಡು ಆವರೇಜ್ ತೆಗ್ದು ಅದ್ರ ಮೇಲೆ ನಾವು ಒಂದು 2 ರುಪೀಸ್ ಅಡಿಷನ್ ಆಗಿ, ಯಾಕಂದ್ರೆ ನಾವು ಏಕಾಏಕಿ ಹಿಂಗೆ ಕಡಿಮೆ ಜಾಸ್ತಿ ಇಲ್ಲ. ಈಗ ಇವರು SD ಕೋಟೆದು 50 ಕೆಜಿಗೆ 15 ರೂಪಾಯಿ ಅಂದ್ರೆ 70 ಕೆಜಿಗೆ 21 ರೂಪಾಯಿ ಆಗುತ್ತೆ. ನಿಮ್ದೇನ್ ಒಂದ್ ಬ್ಯಾಗ್ ಇದೆ, ಅದು ಆವರೇಜ್ ಆಗಿ ತೆಗೆದ್ರು ಅದು ಇಷ್ಟೇ ಬರುತ್ತೆ. ಈಗ 21, 25, 20 ಈ ತರ ನಾವು 26 ರೂಪಾಯಿ ತೆಗೆದ್ರೆ ಏನ್ 24 ರೂಪಾಯಿ ಏನ್ ಬರುತ್ತೆ, ಅದ್ರ ಮೇಲೆ 2 ರೂಪಾಯಿ ಹೆಚ್ಚಿಗೆ ಮಾಡಿ ಯಾರಿಗಾರ ತೊಂದರೆ ಆಗುತ್ತಾ? ಆವರೇಜ್ ತೆಗೆದು ಈ ನಾಲ್ಕು ತಾಲೂಕಲ್ಲಿ ಏನ್ ಆವರೇಜ್ ತೆಗೆದ್ರೆ ಅದ್ರ ಮೇಲೆ, ಯಾಕೆ ಅಂತಂದ್ರೆ ನಾವು ಏನೋ ಸುಮ್ನೆ ಏಕಾಏಕಿ ಡಿಮ್ಯಾಂಡ್ ನ ಸುಮ್ನೆ ಫೋರ್ಕಾಸ್ಟ್ ಮಾಡ್ಲಿಲ್ಲ ಅಂದ್ರೆ ಮುಂದೆ ಬರೋ ದಿನಗಳಲ್ಲಿ ನಮ್ಗೆ ತೊಂದರೆ ಆಗುತ್ತೆ. ಮೂರು ಜನಕ್ಕೂ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಳಂಗೆ ನಮ್ಮ ಇದು. ಸೊ ಬೇರೆ ಇದಕ್ಕೂ ಕಂಪೇರ್ ಮಾಡಿದ್ರೆ ಹೆಚ್ಚಿಗೆ ಇರುತ್ತೆ. ಅದ್ರ ಜೊತೆ ಇವಾಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಇದನ್ನ year on year, every year decide ಮಾಡೋದು ಹಿಂಗೆ. ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಆವರೇಜ್ ತೆಗ್ದು ಅದ್ರ ಮೇಲೆ 2 ರೂಪಾಯಿ ನಮ್ಮ ತಾಲೂಕು ಮುಂದೆನೇ ಇರ್ಲಿ. ಸೊ ಆಮೇಲೆ ಪ್ರತಿ 2 ವರ್ಷ, ಈಗ ಜನರಲ್ ಆಗಿ ಪ್ರತಿ 2 ವರ್ಷ ಅಥವಾ 3 ವರ್ಷ ಫೈನಲ್ ಮಾಡೋಣ.
ಭತ್ತ ಜಾಸ್ತಿ
3 ವರ್ಷ.
ಕಂಪಲ್ಸರಿ.
3 ಇಯರ್ಸ್.
ಕಂಪಲ್ಸರಿ. ಇವತ್ತು 25 ರೂಪಾಯಿ.
ಈಗ ನರಸೀಪುರ ಮತ್ತೆ ಬನ್ನೂರು ಸರ್.
ಬೇರೆ ಬೇರೆನಾ, ಒಂದೇನಾ?
ಒಂದೇ ತಾಲೂಕು ಆದ್ರೂ ನಾವು ಒಂದು ಸ್ಪಷ್ಟವಾದ ವಿಶೇಷವಾದ ಪ್ರಕರಣ ನೋಡ್ಬೋದು ಸರ್. ಅದೇ ಲೋಡಿಂಗ್ ಅನ್ಲೋಡಿಂಗ್ ನಮ್ಮ ನಂಜನಗೂಡು ತಾಲೂಕಿಗೆ ಬಂದಾಗ ಭಾಗದಲ್ಲಿ 26 ರೂಪಾಯಿ ಊಟಕ್ಕೆ 200 ರೂಪಾಯಿ ಕೊಡು ಅಂತ ಅಲ್ಲಿ ನಮ್ಮ ರೈತರು ಹೇಳ್ತಾ ಇರೋದು. ಇದು ಎರಡು ವಿಚಾರ ಹೇಳಿ ಸರ್. ಈಗ ನಮ್ಮ ನಂಜನಗೂಡಿನಲ್ಲಿ ಲೋಡಿಂಗ್ ಮಾಡ್ತಾರೆ. ಈಗಾಗಲೇ ನಮ್ಮ ಭತ್ತದ ಖರೀದಿದಾರರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, 25 ರೂಪಾಯಿ ಕೊಡ್ತೀವಿ ಅಂತ. ನಮ್ಮ ಸ್ನೇಹಿತರುಗಳು 30 ರೂಪಾಯಿ ಕೇಳ್ತಾರೆ. ಇರಪ್ಪ, ಇರಿ, ಇರಿ. ಅವರು 30 ರೂಪಾಯಿ ಕೇಳ್ತಾರೆ. ಇವತ್ತು ನಾವು ರೈತ ಸಂಘದವರು ಭತ್ತ ಖರೀದಿದಾರ
ಒಂದು ಲೋಡು ಅದುವೇ 200, 320 ಮೂಟೆ, 350 ಮೂಟೆ ಏರಿಸ್ಬೇಕು. ಅವರು ನಮ್ಮ ಸಂದ ಗಂಟ ಐದು ಕೆಂಪೇಗೌಡ ತರ ಮಿಲ್ಗೆ ಆ ನರಸೀಪುರ ಗುರಿ ಮಾಡ್ಕೊಂಡು ನಮ್ಮ ಬಲಿ ಹಾಕ್ಬೇಡಿ, ನಿಮ್ಮ ಕೈಯ ಮುಗಿತೀನಿ.
ನೀವು ತಗೊಳ್ಳೋದು ಕ್ಯಾಲ್ಕುಲೇಷನ್ ತಪ್ಪು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಆಡ್ ಮಾಡಬೇಡಿ, ಜನರಲ್ ಆಗಿ ಮಾಡಬೇಡಿ ಅಂತ. ಬಟ್ ಇದಕ್ಕೆ ಏನಾದ್ರು ಅಬ್ಜೆಕ್ಷನ್ ಅಂದ್ರೆ, ಇವಾಗ ನನ್ಗೆ ಗೊತ್ತಿಲ್ಲ ಅವ್ರ ಟಿ ನರಸೀಪುರಲ್ಲಿ ಹೆಂಗಿದೆ. ಇದು ಒಂದು ಸ್ಯಾಂಪಲ್ ಕೇಸ ಅಥವಾ ಜನರಲ್ ಕೇಸ ಅಂತ ಹೇಳಿದ್ರೆ.
ಅದೇ ಈಗ ಏನಾಗ್ಬಿಟ್ಟಿದೆ ಗೊತ್ತಾ ಸರ್, ಅಲ್ಲಿ ರೈಸ್ ಮಿಲ್ ಓನರ್ಗಳೇ ಭತ್ತ ವ್ಯಾಪಾರಿಗಳವ್ರೆ. ವರ್ಷ ಪೂರ್ತಿ ಕೆಲಸ ಕೊಡೋರು ಅವರೇ, 4 ತಿಂಗಳು ಕೆಲಸ ಕೊಡೋರು ಅಷ್ಟು ಜನ ಅವರೇ ಸರ್.
ಇಲ್ಲ, ಅವರೇ ಬೇರೆ, ಅವರೇ ಬೇರೆ. ರೈಸ್ ಮಿಲ್ ಓನರ್ಸು ಅಲ್ಲಿ ಪರ್ಮನೆಂಟ್ ಲೇಬರ್ಸು ಒಳಗಡೆ ಇಟ್ಕೊ, ಬಿಹಾರದವ್ರು ಇಟ್ಕೊಂಡ್ಬಿಡೋಲ್ಲ ಸರ್ ಅವರು.
ಅವ್ರು ಇಟ್ಕೊಂಡು ಮಾಡ್ತಾರೆ ಸರ್.
ಅಲ್ಲ, ಆ ಥರ ಜಾಸ್ತಿ.
ಸರ್, ಟ್ರೇಡ್ ಸರ್, ಟ್ರೇಡ್ ಮಾಡೋರಿಗೆ ಟ್ರೇಡಿಂಗ್ನವ್ರ ಕೆಪಾಸಿಟಿ ಸರ್.
ಹಾಂ,
ಈಗ ನಾನು 365 ದಿನನೂ ಮಾಡ್ಬೋದು, ಅಥವಾ ಒಂದು ತಿಂಗಳಲ್ಲೇ ಸ್ಟಾಪ್ ಮಾಡಿ ನಾನು ಸುಮ್ಮನಿರ್ಬೋದು.
3 ತಿಂಗಳು 4 ತಿಂಗಳು ಇವ್ರೇನು ಈಗ ಸರ್ ಅಷ್ಟೇ.
ನಮಗೇನು ಮಾರ್ಜಿನ್ನು ಪ್ರಾಫಿಟು?
ಇವರು ನೋಡಿ ಸರ್, ಈಗ KR ನಗರ ಮೊದಲು ಭತ್ತ ಬರುತ್ತೆ ನಮ್ಮಲ್ಲಿ, ಅದಾದಮೇಲೆ ಮೈಸೂರು ತಾಲೂಕು ಬರ್ತಾರೆ, ಅದಾದಮೇಲೆ ನಮ್ಮ ನಂಜನಗೂಡು ತಾಲೂಕು ಬರ್ತಾರೆ. ಹಿಂಗೆ ಒಂದೊಂದು ತಾಲೂಕು ಆದಮೇಲೆ ಬರೋದು ಸರ್. ಇವ್ರ ಕೆಪಾಸಿಟಿ 3 ತಿಂಗಳು ಬೇಕಾದ್ರೆ ಮಾಡ್ಬೋದು ಇವರು.
ಓ, ಕಟಾವು ಹಂಗೆ ಸೀಸನ್ ಡಿಪೆಂಡ್. ಓ ಹಂಗೆ. ಸೊ ಸೇಮ್ ಹಮಾಲಿಗಳು ಅಲ್ಲೂ ಹೋಗ್ತಾರೆ, ಅದು ಮುಗಿಸ್ಕೊಂಡು ಇಲ್ಲೂ ಬರ್ತಾರೆ.
ಸೇಮ್ ಹಾಂ ಹಾಂ, ಈಗ ಅವರು ಇಲ್ಲಿಗೆ ಬರ್ತಾರೆ ಸರ್, ಇವ್ರು ಅಲ್ಲಿ ಹೋಗ್ತಾರೆ.
ಓಕೆ,
2 ದಿನದಿಂದ ಭತ್ತ ಹೋಯ್ತಲ್ಲ ಸರ್ ಕೇರಳಕ್ಕೆ. ಈಗಾಗಲೇ ಭತ್ತದ ಇದನ್ನ ರೇಟ್ ಕಮ್ಮಿ ಮಾಡ್ತಾವ್ರೆ.
ಆಯ್ತು, ಓಕೆ. ನಾವು ಇವಾಗ ರೂಲ್ ಮಾತಾಡ್ಬೇಕು, ನಾವು ಒಂದು ರೂಲ್ನ ಸೆಟ್ ಮಾಡಬೇಕು.
ಹಾಂ, ಅಷ್ಟೇ ಅಷ್ಟೇ
ಆ ರೂಲು ಕರೆಕ್ಟ್ ಆಗಿರ್ಬೇಕು, ಏನು ಸಮಸ್ಯೆ ಇಲ್ಲಾರ್ದಂಗೆ ಅದು ಶಾಶ್ವತವಾಗಿರ್ಬೇಕು. ಈಗ ನಾಳೆ ಯಾರು ಕೇಳಿದ್ರು ರೂಲ್ ಹತ್ರ ಹೋಗ್ಬೇಕಾಗತ್ತೆ. ಫಿಕ್ಸ್ ಮಾಡ್ಬೇಕಾದ್ರೆ ನಾವು ಈಗ 4 ತಾಲೂಕು ಏನು ಆವ್ರೇಜ್ ತಗೊಂಡ್ವಿ, ಅದರಲ್ಲಿ ಎಷ್ಟು ಮಟ್ಟಿಗೆ ಒಂದು 10-15% ಏನೋ ಹಿಂದೆ ಮುಂದೆ ಆದ್ರೆ ಏನು ಸಮಸ್ಯೆ ಇಲ್ಲ.
ಫಿಕ್ಸ್ ಮಾಡಿ.
ಒಂದು 80-90% ಅದನ್ನ ಒಂದು ಫಿಗರ್ ಬರೋದು ಕರೆಕ್ಟ್ ಆದ್ರೆ ಅದನ್ನ ದೃಢೀಕೃತವಾಗಿ ಇಟ್ಕೊಂಡ್ಬಿಡೋಣ ಅಂತ.
ಮಾಡಿ ಸರ್.
ಇದಕ್ಕೆ ಯಾರಿಗಾರ ಅಬ್ಜೆಕ್ಷನ್ ಇದೆಯಾ?
ಏನಿಲ್ಲ ಸರ್, ಈಗ ನೀವೇನು ತೀರ್ಮಾನ ಮಾಡ್ತೀವಿ ಅದಕ್ಕೆ ನಾವು ಟ್ರೇಡರ್ಸ್ ಕಡೆಯಿಂದ ಏನು ಅಬ್ಜೆಕ್ಷನ್ ಇಲ್ಲ.
ನಿನ್ನೆ ಎಲ್ಲ ಲೋಡ್ ಮಾಡಿದ್ರು, ಎಲ್ಲ ತಡೆದು ಸರ್.
ಇಲ್ಲಿ ರೈತ ಸಂಘದವ್ರು ಅವರೇ.
ನಿನ್ನೆ ಇನ್ನೂ ಸುಮಾರು ಜನ ಲೋಡ್.
ಭತ್ತ ಬಿಡ್ತೀವಲ್ಲ, ಅಲ್ಲೋಗಿ ಅನ್ಲೋಡಿಂಗ್ ಮಾಡ್ಬೇಕು.
ಎಲ್ಲ ಏನು ಸುಮ್ಮನೆ ಇರಪ್ಪ.
ಕೊಟ್ಟದ್ದು ಅದಕ್ಕೆಲ್ಲ ಕೊಟ್ಟೆ ಲಾರಿ ಹತ್ರ.
ನಾನು ಕೇರಳಕ್ಕೆ ಹೋಗಿದ್ದೀನಿ, ಅದೇ ರೇಟ್ ಇಲ್ಲಿ ರೈತರು ಕೊಟ್ರ
10 ವರ್ಷದಿಂದ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದಲ್ಲಿ ಭತ್ತ ಇಡ್ತಾ ಇದ್ದೀನಿ ಸ್ಟಾಕ್ನ. ಅನ್ಲೋಡಿಂಗ್ 10 ರೂಪಾಯಿ ಈಗಲೂ ತಗೋತಿರೋದು ನಂಜನಗೂಡು.
ಎಲ್ಲಿ?
ಸರ್? ಇವಾಗ ಇದೇ ಕ್ವಶನ್ ಮಾಡಿದ್ರಲ್ವಾ, ಕೊಡ್ತಾರೆ ಬನ್ನಿ ಕೇಳಿಸ್ತೀನಿ.
ನಂಜನಗೂಡು ಅನ್ಲೋಡಿಂಗು, ಲೋಡಿಂಗ್ ಅಲ್ಲ, ಅನ್ಲೋಡಿಂಗು. 10 ವರ್ಷದಿಂದ ಬರ್ತಾ ಇರ್ತೀನಿ. ಆರ್ ಅಂತ ಅಂತಂದ್ರು ಈಗಲೂ ಬರ್ತಾ ಇರ್ತೀನಿ.
ಮೂರ್ತಿ ಆಯ್ತು.
ಎಲ್ಲ ಮಿಲ್ ನರಸೀಪುರದ ಮಿಲ್ಲಲ್ಲಿ ನಾನು ಹೋಗಿದ್ದೀನಿ. ಅಲ್ಲಿ ಹೆಂಗಾಗದ ಗೊತ್ತಾ? ಮಿಲ್ಲಲ್ಲೆಲ್ಲ ಅವರೇ ಟೆಂಪೋ ಗ್ಯಾಂಡ್ರ್ ಮಾಡ್ಕೊ ಬರೋದು, ಅವರೇ ಅಡ್ವಾನ್ಸ್ ಕೊಟ್ಟಿರ್ತಾರೆ ಅವರು.
ಎಲ್ಲ ಮಿಲ್ಗೂ ಫೋನ್ ಮಾಡಿ ನಿಮ್ಮ
ಹ್ಞೂ, ಅವ್ರ ಮಿಲ್ನವ್ರಿಗೆ ಅವ್ರು ಅಡ್ವಾನ್ಸ್ ಮಾಡಿರ್ತಾರೆ ಅವರು. 10,000 20,000 ಸರ್, 10,000 20,000 ಕೊಟ್ಟಿರ್ತಾರೆ ಸರ್ ಅವರು.
ಮಾಡಿ
10,000 20,000 ದುಡ್ಡು ಕೊಟ್ಟಿರ್ತಾರೆ ಅವರು. ಅವರು.
ಇವರೇ ಹೋಗಿ ಡೈರೆಕ್ಟ್ ಭತ್ತ ಬಿಡಲ್ಲ. ಇವ್ರು ಒಬ್ಬರು ದಳ್ಳಾಳಿ, ದಳ್ಳಾಳಿಗೆ ನಿಲ ಜನ 20 ರೂಪಾಯಿ ಕೊಡ್ತಾರೆ ಅವರು. ಕಮಿಷನ್ ನಿಲ ಜನ 20 ರೂಪಾಯಿ ಕೊಟ್ಟು ಭತ್ತ ತುಂಬ್ತಾರ. ನಾವು ದೇವರು ಭತ್ತ ತೋರಿಸ್ತವ್ರು ಕೊಡ್ತಾರ ಸರ್.
ರೂಪಾಯಿ ಆಗಿತ್ತು. ಆಮೇಲೆ 4 ವರ್ಷವರೆಗೂ ಏನು ರೇಟ್ ಜಾಸ್ತಿ ಆಗ್ಲಾರ್ದಕ್ಕೆ ಅವ್ರದ್ದು ಏನು ಡಿಮ್ಯಾಂಡ್ ಇದೆ ನ್ಯಾಯಬದ್ಧವಾಗಿ ಕರೆಕ್ಟ್ ಆಗಿದೆ. ಯಾಕಂದ್ರೆ ರೇಟ್ ಎಲ್ಲ ನಿಮಗೆ 4 ವರ್ಷ ಮುಂಚೆ ಏನು ರೇಟ್ ಇತ್ತು ಅಕ್ಕಿದಾಗ್ಲಿ ಅಥವಾ ಬೇರೆ ನೀವು ಮನೆ ಸಾಮಾನು ತಗೋಬೇಕಾದ್ರೂ ಇನ್ಫ್ಲೇಷನ್ ಅಂದ್ರೆ ಪ್ರತಿ ವರ್ಷ 6-6% ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅವ್ರ ಪ್ರಕಾರ ನ್ಯಾಯಬದ್ಧವಾಗಿ ಕರೆಕ್ಟ್ ಆಗೇ ಇದೆ. ಅದ್ರ ಪ್ರಕಾರ ನೀವು 5 ರೂಪಾಯಿ ಹೆಚ್ಚಿಗೆ ಮಾಡಿದ್ದು ಅದು ಓಕೆ. ನೆಗೋಷಿಯೇಷನ್ ಅಲ್ಲಿ ನೀವು ಅಷ್ಟಕ್ಕೆ ಒಪ್ಕೊಂಡಿದ್ದೀರಾ, ಅದು ಕರೆಕ್ಟ್ ಆಗಿದೆ, ಅದರಲ್ಲಿ ಏನಿದಿಲ್ಲ. ಬಟ್ ಅದು 25 ರೂಪಾಯಿ ಕಡಿಮೆ ಆಗುತ್ತೆ, ಆಮೇಲೆ ಇದು ಸರಿ ಆಗಲ್ಲ, ನಮಗೆ ತೊಂದರೆ ಅಂತ ಅವ್ರು ಹೇಳಿದ ಪ್ರಕಾರ ನನಗೆ ಅನ್ಸಿ ಮಟ್ಟಿಗೆ ಈಗ ನಾವು ಅದು 4 ವರ್ಷದಿಂದ ಏನು ರೇಟ್ ಕಡಿಮೆ ಆಗಿದ್ರಿಂದ ಆ 25 ರೂಪಾಯಿ ಬದಲು 26 ರೂಪಾಯಿನ ನಾವು ಫೈನಲ್ ಮಾಡ್ಕೊಂಡು ಕೂತ್ಕೊಂಡು ಆಮೇಲೆ ಆವ್ರೇಜ್ ತೆಗೆದ್ರೂ ಕಡಿಮೆ ಆಗುತ್ತೆ. ನಾವು ಆವ್ರೇಜ್ ಬಗ್ಗೆ ಮಾತನ್ನು ಆಡೋಕ್ಕಾಗಲ್ಲ ಈಗ ಅಟ್ ಪ್ರೆಸೆಂಟ್ ಆಗಿ.
ಅದೇ ನರಸೀಪುರ ಕಮ್ಮಿ ಇದೆ ಎಲ್ಲ ಬೇಡ ಸರ್.
ಎಲ್ಲ 20, 21, 20, 26 ಆದ್ರೂ ಇದು ಏನಂದ್ರೆ ರೂಲಿಗೆ ಒಂದು ಇರಲಿ. ನಾವು 26% ಇದು 26 ರೂಪಾಯಿ ಫಿಕ್ಸ್ ಮಾಡ್ಕೊಂಡ ನಂತರ ಮುಂದೆ ಅವರು ಏನಾರ ಹೆಚ್ಚಿಗೆ ಮಾಡೋ ಚಾನ್ಸಸ್ ಪಕ್ಕ ಆಗುತ್ತೆ. ಈಗ ಸ್ಪ್ರೆಡ್ ಆಗುತ್ತೆ, ಆಮೇಲೆ ಅವರು ಡಿಮ್ಯಾಂಡ್ ಮಾಡ್ತಾರೆ, ಎಲ್ಲ ಸ್ಟ್ರೀಮ್ ಲೈನ್ ಮಾಡಿ ಮಾರ್ಕೆಟ್ ನಾವು ಡಿಸೈಡ್ ಮಾಡ್ದಂಗೆ ಅದನ್ನು ಅಲ್ಲಿ ಬಂದ್ಬಿಡುತ್ತೆ.
ಎಲ್ಲ 26 ಮಾಡ್ತಾರೆ ಸರ್. ಆಗತ್ತೆ ಆಗತ್ತೆ.
ಬಂದ ನಂತರ ಆವರೇಜ್ ನ ಮಾನದಂಡನವಾಗಿ ಫಿಕ್ಸ್ ಮಾಡ್ಕೊಳ್ಳೋಣ. ಅಲ್ಲೂ 25ಕ್ಕೆ ಬರುತ್ತೆ, 26ಕ್ಕೆ ಬರುತ್ತೆ, ಅಥವಾ 27ಕ್ಕೂ ಹೋಗ್ಬೋದು. ಅದು ಆಮೇಲೆ ಪ್ರತಿ ವರ್ಷ ನಾವು 3 ವರ್ಷಕ್ಕೆ,
ಪ್ರತಿ 3 ವರ್ಷ.
3 ವರ್ಷ ಮಾಡಿ ಸರ್, ಸಾಕು.
ಪ್ರತಿ 3 ವರ್ಷಕ್ಕೆ ಬೈ ಡಿಫಾಲ್ಟ್ ಇವತ್ತು 26 ರೂಪಾಯಿ ಇದ್ದಿದ್ದು 1/4 ಅಂದ್ರೆ 25%, ಇದು 25% ಅಂದ್ರೆ ಒಂದು 8 ರೂಪಾಯಿ ಹೆಚ್ಚಿಗೆ ಆಗುತ್ತೆ.
ಹೌದು, 7.
8 ರೂಪಾಯಿ ಹೆಚ್ಚಿಗಾದ್ರೆ 34 ರೂಪಾಯಿ ಬೈ ಬೇಸ್ ಆಗಿ ಅದು ಫಿಕ್ಸ್ ಆಗುತ್ತೆ. ಅದಕ್ಕೆ ಯಾರು ಏನು ಕ್ವಶನ್ ಮಾಡಂಗಿಲ್ಲ ಇದು. ಆದ್ರೆ ಆ ಟೈಮಲ್ಲಿ ಆವರೇಜು ಕೆಲವು ಟೈಮ್ ಜಾಸ್ತಿ ಆಗ್ಬೋದು. ಯಾವತ್ತು ಜಾಸ್ತಿ ಇರುತ್ತೆ ಅದನ್ನೇ ಫಿಕ್ಸ್ ಮಾಡಬೇಕಾಗುತ್ತೆ, ಅದಂತೂ ಫಿಕ್ಸು. ಈಗ ಪ್ರತಿ ವರ್ಷನೂ ಕೂಡ ನಾವು ಆವರೇಜು ಚೆಕ್ ಮಾಡಬೇಕು. ನಾವು ಬೇರೆಯವರು ಈಗ ಏಕಾಏಕಿ ಯುಕ್ರೇನ್ ವಾರು ಅಥವಾ ಏನಾರ ಎಲ್ಲ ರೇಟ್ ಜಾಸ್ತಿ ಆದಾಗ ಅದನ್ನು ನೋಡ್ಕೊಂಡು ನಾವು ಒಂದು ಫಿಕ್ಸ್ ಮಾಡ್ಕೋಬೋದು.
ಮಾಡ್ಬೇಕಾಯ್ತು.
ಇನ್ ಕೇಸ್ ಕೋವಿಡ್ ಸಮಯ ಬಂತು, ಮತ್ತು ಯುಕ್ರೇನ್ ವಾರ್ ಬಂತು, ಮತ್ತು ಸುಮಾರು ರಷ್ಯಾದಲ್ಲಿ ಅದು ಸುಮಾರು ಕಾರಣದಿಂದ ನಮ್ಮದು ಏನಿದೆ ಆಯಿಲ್ ಪ್ರೈಸು ಜಾಸ್ತಿ ಆಗಿ ಬೆಲೆ ಎಲ್ಲ ಜಾಸ್ತಿ ಆಗಿದೆ. ಅದೆಲ್ಲ ನಮ್ಗೆ ಗೊತ್ತಿರೋದು ವಿಷಯ. ಸೊ ಅದಕ್ಕೆ ನೋಡಿದ್ರೆ ಸುಮಾರು ಒಂದು 5 ರೂಪಾಯಿಂದ 6 ರೂಪಾಯಿ ಎಲ್ಲ ಕಡೆ ಜಾಸ್ತಿ ಆಗಿದೆ. ನೀವೇನು ಪ್ರತಿ 100 ರೂಪಾಯಿಗೆ ನೋಡಿದ್ರು ನಾವು ಈಗ 26 ರೂಪಾಯಿ ತಂದಿರೋದು ಫಿಗರು, ನಾವು 20ಕ್ಕೆ 6 ರೂಪಾಯಿ ಅಂದರೆ ಅದು ಆಲ್ಮೋಸ್ಟ್ ಒಂದು 30% ಜಾಸ್ತಿ ಆಗುತ್ತೆ. ನಾವು ಪ್ರತಿ ವರ್ಷಕ್ಕೆ ಅದು ನಾವು ಡಿವೈಡ್ ಮಾಡಿದಾಗ ಅದು ಇನ್ನೂ ಒಂದು 8% ಈ ಥರ ಇದರಲ್ಲಿ ಬರುತ್ತೆ ನಾವು ನೋಡಿದಾಗ.
30 ರೂಪಾಯಿ ಹಾಕ್ದಂಗೆ ಆಯ್ತದೆ.
ಸೊ ಇವಾಗ ನಾವು 8% ನೋಡಿ 26 ರೂಪಾಯಿ ತಂದಿರೋದು ನಾವು ಅಂದರೆ ಮಾರ್ಕೆಟ್ ಪ್ರಕಾರನೇ ನಾವು ಮಾಡಿರೋದು. ಅದ್ರ ಮೇಲೆ 26 ರೂಪಾಯಿ ಅಲ್ಲದೆ 1 ರೂಪಾಯಿ ಹೆಚ್ಚಿಗೆ ಮಾಡಿ ಇದನ್ನ ಫೈನಲ್ ಮಾಡ್ಕೊಂಡು 27ಕ್ಕೆ ನಾವು ಫಿಕ್ಸ್ ಮಾಡ್ತೀವಿ. ಇದಕ್ಕೆ
20% ಮಾಡಿ ಸರ್ 3 ಇಯರ್ಸ್ಗೆ.
ರೇಟು ಇನ್ಫ್ಲೇಷನ್ ಜಾಸ್ತಿ ಆಗ್ತಾ ಇರುತ್ತೆ. ಅದೇನಾಗುತ್ತೆ, ನಮ್ಮ ಬೇಸ್ ಕಡಿಮೆ ಇದೆ.
ಸರಿ ಸರಿ ಆಯ್ತು.
ನಮ್ಮ ಬೇಸ್ ಕಡಿಮೆ ಇದ್ದಾಗ ನೀವು ಬೇಸ್ 50 ರೂಪಾಯಿ ಹೋದಾಗ ನೀವು 20% ಕಡಿಮೆ ಮಾಡ್ಬೋದು. ಬೇಕಾದ್ರೆ 6 ವರ್ಷ ನಂತರ ನೀವು
ಅದೇ ಅದೇ ಅದ್ರ ಜಾಸ್ತಿ ಆಗ್ತದಲ್ಲ.
ಅದು ಈಗ 10 ರೂಪಾಯಿಗೆ 25% ಮತ್ತೆ 20 ರೂಪಾಯಿಗೆ 25% ಡಿಫ್ರೆನ್ಸ್.
ಓಕೆ. ಹೌದು, ಹೌದು.
ಇವಾಗ 25% ಇರಲಿ, ನೀವು ಏಕಾಏಕಿ 20% ಮಾಡೋದಿಲ್ಲ. ಸೊ 27 ರೂಪಾಯಿ ಫಿಕ್ಸ್ ಅಮೌಂಟು. ಇದು ನಮ್ದು ನಂಜನಗೂಡು ತಾಲೂಕಲ್ಲಿ ಈ ಒಂದು ಪಕ್ಕದ ತಾಲೂಕಲ್ಲಿ ಕಡಿಮೆ ಇದ್ರೂ ಕೂಡ ನಾವು ಎಲ್ಲ ಹಿತದೃಷ್ಟಿ ಪರಿಗಣಿಸಿ ಈ ರೇಟನ್ನ ಫೈನಲ್ ಮಾಡ್ತೀವಿ. ಇದನ್ನ ಎಲ್ಲರೂ ಒಪ್ಕೋಬೇಕಾಗತ್ತೆ, ಟ್ರೇಡರ್ಸ್ ಆಗಲಿ ರೈತರ ಕಡೆಯಿಂದನೂ ಅಷ್ಟೇ, ಮತ್ತೆ ಈ ಕಡೆ ಹಮಾಲಿ ಕಡೆಯಿಂದನೂ. ಜೊತೆಗೆ
ಪರ್ ಹೆಡ್ ಊಟಕ್ಕೆ
ಅದು ನಿಮಗ್ ಬಿಟ್ಟಿದ್ದು. ನೀವು 150 ಕೊಡ್ತೀರಾ, 200 ಕೊಡ್ತೀರಾ, 250 ಕೊಡ್ತೀರಾ, ಮಿನಿಮಮ್ ಆದ್ರೂ ಒಂದು ಸ್ಟ್ಯಾಂಡರ್ಡ್ ಆಗಿ 20 ರೂಪಾಯಿ, 50 ರೂಪಾಯಿ ಈ ತರ ಕೊಡಬಾರ್ದು.
100.
ಮಿನಿಮಮ್ 100ನ ಇಟ್ಕೊಂಡು ನೀವು ಅದನ್ನ ಟ್ರೇಡರ್ ವೈಸ್ ಅಷ್ಟೇನ ಇದು ಮಾಡ್ಕೊಂಡು ಫಿಕ್ಸ್ ಮಾಡಿ. ಅಲ್ಲ, ಮಾಡ್ತಾ ಇದೀವಿ ಇದಕ್ಕೆ.
ಈಗ
ಲೈಕ್ ಈಗ ಅವ್ರು ಹೇಳೋದಲ್ಲ, ಅಲ್ಲಿರೋರ್ಗೆ 50,000 ಅಡ್ವಾನ್ಸ್ ಕೊಡ್ತಾರೆ, ಅದು ಕೊಡ್ತಾರೆ, ಇದು ಕೊಡ್ತಾರೆ ಅಂತ. ಅದು ಅವರು ಈಗ ಅವ್ರು ಒಂದು ಬ್ಯಾಚ್ ಇರ್ತಾರೆ, ಅವ್ರ ಕಡೆಯವರು ನನ್ನ ಹತ್ರ ಒಂದಷ್ಟು ಜನ ಇರ್ತಾರೆ.
ಅದೇ
ಅವ್ರು ಪರ್ಮನೆಂಟ್ ಸೆಟಪ್ ಆಗ್ಬಿಟ್ಟಿರ್ತಾರೆ ಸರ್ ನಮ್ಗೆ 10 ವರ್ಷ, 20 ವರ್ಷ.
ಅದು ಜನರಲೈಸ್ ಮಾಡಕ್ಕಾಗಲ್ಲ.
ಅದೆಲ್ಲ ಇಲ್ಲಿ ತರೋದು ಬೇಡ.
ಅದು ನೋಡಿ.
ಈಗ ಮಾಡಿ ಸರ್. ಈಗ ನಾನು ಹೇಳೋದು, ಈಗ ಅವ್ರಿಗೆ ಒಂದು ಆತಂಕ ಏನಿತ್ತು, ಪ್ರತಿ 3 ವರ್ಷಕ್ಕೊಂದ್ಸಲ ರಿವೈಸ್ ಆಗಬೇಕು. ಯಾರಿಗೂ ಅನ್ಯಾಯ ಬೇಡ. ಅವರು ಇವರು ವಿರುದ್ಧ ನಮ್ಮ ಭತ್ತ ಬಂದಾಗ ಇವರು ಇವರು ಮುಸಾಟ್ಕೊಬಿಟ್ಟು ನೀವುಗಳು ಮಾಡ್ಬೇಕು, ಇವರು ಮಾಡ್ತಾರೆ, ನಾವು ಮಾಡ್ತೀವಿ, ಅಧಿಕಾರಿಗಳು ಮಾಡ್ತಾರೆ. ಪುನಃ 3 ವರ್ಷಕ್ಕೊಂದ್ಸರಿ ಯಾರನ್ನು ಕೇಳಂಗಿಲ್ಲ, ಹೇಳಂಗಿಲ್ಲ, ಹಂಗೆ ಮಾಡ್ತಾರೆ.
ಕಾನೂನು ಬದ್ಧ ಆಗುತ್ತೆ.
ಕೂತ್ಕೋಬೇಕು, ಕಾನೂನು ಬದ್ಧ ಆಗೋಯ್ತು ನಿಮ್ದು. ಈಗ ಶಿಸ್ತಾಗಿ ಕೂತ್ಕೋಬೇಕು. ಈಗ ಏ, ಇರಪ್ಪ, ತಿರುಗಿ ಬಿದ್ರ ಇಬ್ರು ಏನು ಮಾಡಕ್ಕಾಗಲ್ಲ. ಹತ್ತಿರಗಳೇ. ಈಗ ನಾವು ಇಲ್ಲೇ ಪತ್ರಿಕೆಯವ್ರು ಬಂದ್ರೆ ಹೇಳಿಕೆ ಕೊಟ್ರು ಮುಗೀತು. ನಾಳೆಯಿಂದ ನಮ್ಮ ತಾಲೂಕು ಭತ್ತ ತುಂಬ್ಸಕ್ ಬಂದಿಲ್ಲ ಅಂದ್ರೆ ಯಾರು ಬರ್ತಾರ ಅವ್ರು ಕೊಡಿ, ಯಾರು ತುಂಬ್ತಾರ ಅವ್ರು ತುಂಬಿಸಿ, ಯಾರು ತಡೆದ್ರೆ ನಮ್ಗೆ ಹೇಳಿ ಅಂತೀವಿ ನಾವು. ಹಂಗಾಗೋಯ್ತು, ಬೇಡ ಅದು. ಈಗ ನಾವ್ ಹೇಳೋದು, ಈಗ ತಹಸೀಲ್ದಾರರು ಬಹಳ ತೂಕವಾಗಿ ತೀರ್ಮಾನ ಮಾಡ್ರೆ 27 ರೂಪಾಯಿ ಒಂದು ಮೂಟೆಗೆ ಲೋಡಿಂಗ್ ಮಾಡೋಕ್ಕೆ, ಮತ್ತೆ ಊಟಕ್ಕೆ ಪರ್ ಹೆಡ್ 100 ರೂಪಾಯಿ ಕೊಡಬೇಕು. ಅದಕ್ಕಿಂತ ಕಡಿಮೆ ಎಲ್ಲೂ ಕೊಡಂಗಿಲ್ಲ. ನೀವು 200ಕ್ಕೆ ಯಾರ ತಿನ್ಸಿ, 300ಕ್ಕೆ ಯಾರು ತಿನ್ಸಿ, ನಿಮ್ಮ ಖುಷಿ. ಬಹಳ ಸ್ಪಷ್ಟವಾಗಿ ಹೇಳಾರ. ಇದಕ್ಕೆ ಒಪ್ಕೊಂಡು ಈ ಸಭೆ ಕ್ಲೋಸ್ ಮಾಡು, ರೆಗ್ಯುಲೇಷನ್ ಮಾಡಿ ಸರ್.
ನಮ್ಮ ಭತ್ತ ಕಟಾವು ಆದ ನಂತರ ಏನು ಲೋಡಿಂಗು ಮತ್ತು ಅನ್ಲೋಡಿಂಗ್ ಮಾಡೋಕ್ಕೆ ಏನು ರೇಟ್ ಫಿಕ್ಸೇಷನ್ ಇತ್ತು, ಅದ್ರ ಕುರಿತು ಡಿಮ್ಯಾಂಡ್ ಇತ್ತು ಹಮಾಲಿಯವ್ರ ಕಡೆಯಿಂದ. ಕಳೆದ 4 ವರ್ಷದಲ್ಲಿ ಏನೂ ಪ್ರೈಸ್ ರೈಸ್ ಆಗಿರಲ್ಲ. 20 ರೂಪಾಯಿ 2019ರಲ್ಲಿ ಇದ್ದಿದ್ದು ಹಾಗೆ 20 ರೂಪಾಯಿ ಕಂಟಿನ್ಯೂ ಆಗಿ 30 ರೂಪಾಯಿ ಡಿಮ್ಯಾಂಡ್ ಮಾಡಿರ್ತಾರೆ. ಅದೇ ಕುರಿತು 30 ರೂಪಾಯಿ ಈ ಕಡೆ ಟ್ರೇಡರ್ಸ್ ಅವ್ರದ್ದು ಡಿಮ್ಯಾಂಡನ್ನು ಫುಲ್ಫಿಲ್ ಮಾಡೋಕ್ಕಾಗಲ್ಲ ಅಂದಿದ್ದಕ್ಕೆ ನಾವಿವತ್ತು ಸಭೆಯನ್ನು ಕರೆದು ಟ್ರೇಡರ್ಸು ಮತ್ತು ರೈತ ಸಂಘ ಕಡೆಯಿಂದ ಮತ್ತು ಅಮಾಲೀಸ್ ಕಡೆಯಿಂದ ಎಲ್ಲರನ್ನ ಕೂರಿಸಿ ಡಿಸ್ಕಷನ್ ಮಾಡಿ ಒಂದು ಹಂತದಲ್ಲಿ ನಾವು ಒಂದು ರೇಟ್ನ ಫಿಕ್ಸ್ ಮಾಡಿದ್ದೀವಿ. ಈ ಪ್ರಕಾರ ನಾವು 27 ರೂಪಾಯಿ ಮಿನಿಮಮ್ಮು ಒಂದು 70 kg ಏನು ಬ್ಯಾಗ್ ಇದೆ, ಅದು ಕಟಾವು ಆದ ನಂತರ ಪ್ರತಿ ಹಮಾಲಿಗೆ 27 ರೂಪಾಯಿ 1 ಕೆಜಿಗೆ, ಅದು ಒಂದು ಬ್ಯಾಗಿಗೆ ಅದನ್ನು ಫಿಕ್ಸ್ ಮಾಡಿದ್ದೀವಿ ನಂಜನಗೂಡು ತಾಲೂಕಲ್ಲಿ. ಪ್ರತಿ 3 ವರ್ಷಕ್ಕೆ ನಾವು ಈ ರೇಟನ್ನು ಬೈ ಡಿಫಾಲ್ಟ್ ಆಗಿ 25% ಡಿಫಾಲ್ಟ್ ಆಗಿ ನಾವು ಪ್ರೊಸೀಡಿಂಗ್ಸಲ್ಲಿ ಫಿಕ್ಸ್ ಮಾಡಿದ್ದೀವಿ. ಮುಂದೆ ಈ ಥರ ತೊಂದರೆ ಬರಬಾರ್ದು ಅಂತ ಕುರಿತು ನಾವು ಫೈನಲ್ ಒಂದು ಫಿಗರನ್ನು ಇದು ಮಾಡಿದ್ದೀವಿ. ಅದೇ ರೀತಿ ಇನ್ ಕೇಸು ಸಪೋಸ್ ಫ್ಲಕ್ಚುಯೇಷನ್ಸ್ ಏನಾದರೆ ನಾವು ಆ್ಯಾವ್ರೇಜ್ನ ತಗೋಬೇಕು ಅಂತ ಒಂದು ಮಾನದಂಡನೂ ಸಪೋರ್ಟಿಂಗ್ ಆಗಿ ಇಟ್ಟಿದ್ದೀವಿ. ಈ ಥರ ಯಾವುದೋ ಏಕಾಏಕಿ ರೇಟ್ ಬರಬಾರ್ದು ಅಂತ. ಆಮೇಲೆ ಮಿನಿಮಮ್ಮು ಅವ್ರೇನು ಊಟಕ್ಕಾಗಲಿ 100 ರೂಪಾಯಿನ ಫಿಕ್ಸ್ ಮಾಡ್ಕೊಂಡು ಅದು ಟ್ರೇಡರ್ಸ್ ಮೇಲೆ ಬಿಟ್ಟಿರೋದು. ಅವ್ರು 150 ಕೊಡ್ಬೋದು ಅಥವಾ 200 ಕೊಡ್ಬೋದು, ಬಟ್ ಮಿನಿಮಮ್ 100 ರೂಪಾಯಿನ ಅವರು ಇದು ಮಾಡ್ಕೊಂಡು ಈ ರೇಟ್ನ ನಾವು ನಂಜನಗೂಡು ತಾಲೂಕಿಂದ ನಾಳೆಯಿಂದನೇ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಏನು ಅವರು ನಿಲ್ಲಿಸಿದ್ರು ಕೆಲಸ ಕಾಮಗಾರಿ ನಾಳೆ ಬೆಳಗ್ಗೆಯಿಂದ ಶುರು ಮಾಡ್ತಾರೆ. ಇದನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ. ಆಮೇಲೆ ಇದನ್ನು ನಾವು ಕಂಟಿನ್ಯೂ ಮಾಡ್ತೀವಿ. ಧನ್ಯವಾದ.